ಸ್ಪೀಕರ್ ಅವರ ನಡೆನುಡಿಗಳು ನೋಡಬೇಕಾದರೆ ಇಲ್ಲಿನ ಕೆಲವು ವರ್ಷಗಳ ಮುಂಚೆ, ಕೆಲವು ತಿಂಗಳ ಮುಂಚೆ ಇಲ್ಲಿನ ರಾಜಕೀಯ ಪಕ್ಷದವರು ಅಥವಾ ಇನ್ನಿತರ ವಿರೋಧಿಗಳು ಮಾಡಿದಂತಹ ಅನೇಕ ಆರೋಪಗಳಿಗೆ ಅವರು ಖುದ್ದಾಗಿ ಪತ್ರಿಕೆಯೊಂದು ಹೇಳಿದ ಮಾತು ನಾನೆಲ್ಲರನ್ನು ಕ್ಷಮಿಸಿದ್ದೇನೆಂದಾಗಿದೆ. ಇದರಲ್ಲಿ ಅಶ್ರಫ್ ಕಿನಾರರವರು ಯಾವುದೇ ರೀತಿ ಅವರ ಹೆಸರಾಗಿರಲಿ, ಮುಖ್ಯಮಂತ್ರಿಯವರ ಹೆಸರಾಗಿರಲಿ ಯಾವುದನ್ನು ಕೂಡ ಉಲ್ಲೇಖಿಸದೆ ಯಾರೋ ಮಾಡಿದ ಮೆಸೇಜನ್ನು ಫಾರ್ವರ್ಡ್ ಮಾಡಿದ್ದಾರೆ ಮಾತ್ರಕ್ಕೆ ಅವರ ಮೇಲೆ FIR ಮಾಡಿದಾದರೆ ನಮ್ಮ ಸ್ಪೀಕರ್ ಅವರು ಯಾತಕ್ಕಾಗಿ ಅವರ ಮೇಲೆ ಕ್ಷಮೆ ಕೊಟ್ಟಿಲ್ಲ ಎಂಬುದನ್ನು, ಅದೇ ರೀತಿ ಅವರು ತಪ್ಪು ಮಾಡಿದ್ದರೆ ಕ್ಷಮೆ ಕೊಡಬಹುದಿತ್ತು. ಇನ್ನಿತರ ವ್ಯಕ್ತಿಗಳು ಕೊಟ್ಟಂತಹ ಅದೇ ಕ್ಷಮೆಗಳು ಯಾತಕ್ಕಾಗಿ ನಮ್ಮ ಕಿನಾರವರಿಗೆ ಬರಲಿಲ್ಲ ಎಂಬುದು ನಮಗೆ ಖೇದಕರವಾಗಿದೆ. ಅಶ್ರಫ್ ಕಿನಾರ್ ಅವರು ಯಾವುದೇ ತಪ್ಪು ಮಾಡಿಲ್ಲ. ತಪ್ಪು ಮಾಡದ ಇಂತಹ ಸಮಾಜಮುಖಿ ಕಾರ್ಯಗಳನ್ನು ಮಾಡುವಂತಹ ಇಂತಹ ನಾಯಕರನ್ನು ಅವರ ಧ್ವನಿಯನ್ನು ತಗ್ಗಿಸುವ ರೂಪದಲ್ಲಿ ಇಂತಹ FIRಗಳನ್ನು ಮಾಡಿ ಅವರ ಕಾರ್ಯಾಚರಣೆಗೆ ಮಂಕುಮಾಯ ಮಾಡುವಂತಹ ಪ್ರಯತ್ನ ನಿಮ್ಮ ಮುಂದೆ ನಡೆಯಲಿಕ್ಕಿಲ್ಲ. ಇನ್ನು ಮುಂದೆ ನಡೆದರೆ ನಾವು ಸುನ್ನಿ ಸಂಘ ಕುಟುಂಬದ ಎಲ್ಲರೂ ಸೇರಿ ಬೃಹತ್ ಪ್ರತಿಭಟನೆಯನ್ನು ಕೂಡ ನಾವು ಮಾಡಲಿದ್ದೇವೆ. ಪ್ರಥಮವಾಗಿ ಇವರನ್ನು ಅಶ್ರಫ್ ಕಿನಾರನ್ನು ಪ್ರಯೋಗ ಮಾಡುತ್ತಾ ಇನ್ನಿತರ ಅನೇಕ ನಿಮ್ಮಲ್ಲಿ ಲೀಸ್ಟ್ ಇದೆಯೋ ನಮಗೆ ಗೊತ್ತಿಲ್ಲ. ಇಂತಹ ಸಮಾಜಮುಖಿ ಕಾರ್ಯಕ್ರಮವನ್ನು ಮಾಡುವ ಯಾವುದೇ ನಾಯಕರ ಮುಂದೆ, ಕಾರ್ಯಕರ್ತರ ಮುಂದೆ ಈ ರೀತಿಯ ಸುಳ್ಳು ಮೊಕದ್ದಮೆಗಳನ್ನು ಹೂಡಿ ಅವರ ಕಾರ್ಯಾಚರಣೆಗೆ ತಟಸ್ಥಗೊಳಿಸುವುದಾದರೆ ನಾವು ಮುಂದಿನ ದಿನಗಳಲ್ಲಿ ಬೃಹತ್ ಪ್ರತಿಭಟನೆಯನ್ನು ಎಲ್ಲಿಗೆ ಯಾವ ಥರ ಮಾಡಬೇಕು ಅದೆಲ್ಲವನ್ನು ಮಾಡಿ ನಾವು ತಮ್ಮ ಈ ಹೇಳಿಕೆಗೆ ನಾವು ಖಂಡನೀಯವನ್ನು ನೀಡುತ್ತಾ ಇದ್ದೇವೆ. ಹೆಚ್ಚಿಗವಾಗಿ ಅವರ ಮೇಲೆ ಆರೋಪ ಮಾಡುವಂಥದ್ದು ಯಾವುದೂ ಇಲ್ಲ. ಕಾರಣ ಎಲ್ಲ ಸಮಾಜದೊಂದಿಗೆ, ಎಲ್ಲ ಧರ್ಮೀಯರೊಂದಿಗೆ, ಎಲ್ಲ ರಾಜಕೀಯ ಪಕ್ಷದೊಂದಿಗೆ ಉತ್ತಮವಾದ ನಡವಳಿಕೆ ಇರುವಂತಹ ಒಂದು ವ್ಯಕ್ತಿತ್ವವಾಗಿದೆ ಕಿನಾರರವರು. ಇನ್ನು ಯಾವುದೇ ಪರ್ಸನಲ್ ಅವರಿಗಿದೆಯಾ ಅಂತ ನಮಗೆ ಗೊತ್ತಿಲ್ಲ. ರಾಜಕೀಯವಾಗಿ ಅವರು ಕೂಡ ಯಾವುದೇ ಕಾರ್ಯಾಚರಣೆಗೆ ಇಳಿಯುವುದಿಲ್ಲ. ಆದರೂ ಕೂಡ ಜಾತ್ಯತೀತ ಪಕ್ಷಗಳಿಗೆ ಇಲ್ಲಿನ ಸಮಾಜಕ್ಕೆ ಅನಿವಾರ್ಯವಾದ ರೀತಿಯಲ್ಲಿ ಅವರು ಪ್ರೇರಣೆಯನ್ನು, ಅದಕ್ಕೆ ಬೇಕಾದ ಮುಂದಾಳತ್ವವನ್ನು ಕೊಡುತ್ತಾರೆ. ಅದು ಬಿಟ್ಟು ಯಾವುದೇ ವ್ಯಕ್ತಿತ್ವವಾದ ಆರೋಪಗಳು ಅವರ ಮೇಲೆ ಇಲ್ಲ. ಸರ್ಕಾರವನ್ನು, ಅದೇ ರೀತಿ ಇಲ್ಲಿನ ಆಡಳಿತ ವರ್ಗವನ್ನು ವಿಮರ್ಶಿಸುವುದು ಸಂವಿಧಾನ ಕೊಟ್ಟಂತಹ ಒಂದು ಸ್ವಾತಂತ್ರ್ಯವಾಗಿದೆ. ಒಬ್ಬ ವ್ಯಕ್ತಿಯ ಅಭಿವ್ಯಕ್ತಿ ಸ್ವಾತಂತ್ರ್ಯವೇನೆಂದರೆ ಇಲ್ಲಿನ ಆಡಳಿತ ವರ್ಗ ಅಥವಾ ರಾಜಕೀಯ ವರ್ಗಗಳನ್ನೆಲ್ಲವರನ್ನು ವಿಮರ್ಶಿಸುವುದು ಸರ್ವಸಾಮಾನ್ಯವಾಗಿದೆ. ಅದು ಜವಾಬ್ದಾರಿತ ವ್ಯಕ್ತಿಗಳ, ಉತ್ತಮ ನಾಯಕರ ಗುಣ ಕೂಡ ಆಗಿದೆ ಇಲ್ಲಿನ ವಿಮರ್ಶಿಸುವುದು. ಅಂತಹ ಒಂದು ವಿಮರ್ಶನೆಗೆ ತಕ್ಕದಾಗಿ ಅವರ ವಿರುದ್ಧ ಕೇಸ್ FIR ಮಾಡುವುದಂಥದ್ದು ಮೂರ್ಖತನವಾಗಿದೆ. ಇಂತಹ ಒಂದು FIR ಮಾಡಿದ್ದಕ್ಕೆ ನಾವು ನಮ್ಮ ಸುನ್ನಿ ಸಂಘ ಕುಟುಂಬದ ಎಲ್ಲ ವತಿಯಿಂದ ನಾವು ಖಂಡಿಸುತ್ತಾ ಇದ್ದೇವೆ.